ಇದು ಲಾಂಗ್ ಲಿಸ್ಟ್ ಆಯ್ತಲ್ಲ, ಆವಾಗಲಿಂದಾನೇ ಆರಂಭ ಆಯಿತು. ಸ್ವಲ್ಪ ಸ್ವಲ್ಪ ಆರಂಭ ಆಯಿತು. ಶಾರ್ಟ್ ಲಿಸ್ಟ್ ಆದಮೇಲಂತೂ ಯಾರ್ಯಾರೋ ಎಲ್ಲೆಲ್ಲಿಂದಲೋ ಗಂಟೆಗಟ್ಟಲೆ ಫೋನ್ಗಳನ್ನು ನಿರಂತರವಾಗಿ ಮಾಡೋದು. ಫೋನ್ ನನಗೆ ಮುಟ್ಟೋದಕ್ಕೂ ಕೂಡ ಹೆದರಿಕೆ ಆಗ್ತಾಯಿತ್ತು. ಯಾರಂದೋ ಫೋನ್ಗೆ ಉತ್ತರಿಸ್ಲಿಕ್ಕೂ ಕೂಡ ಅಟೆಂಡ್ ಮಾಡ್ತಾಯಿದ್ರು ನನ್ನ ಕುಟುಂಬದವರು. ಒಂದೊಂದು ಸರಿ ಫೋನ್ ನನ್ನ ಕೈಗೆ ಸಿಗ್ತಾಯಿತ್ತು. ಆವಾಗ ನನ್ನ ಸ್ನೇಹಿತೆನೇ ಆಕೆ ಆಕೆ ಹೇಳಿದ್ರು, ನಾನು ಚಾಮ್ ಚಾಮುಂಡೆ ಚಾಮುಂಡಿ ಬೆಟ್ಟದಲ್ಲಿದ್ದೀನಿ, ಚಾಮುಂಡೇಶ್ವರಿಗೆ ಪೂಜೆ ಮಾಡಿಸ್ತಾ ಇದ್ದೀನಿ, ನಿಮ್ಮ ತಂದೆ ತಾಯಿ ಹೆಸರು ಹೇಳಿ ಅಂದರು. ನನಗೆ ಸ್ವಲ್ಪ ನಗು ಬಂತು, ಛೇಡ್ಸೋಣ ಅಂತ ಹೇಳಿದೆ. ಚಾಮುಂಡೇಶ್ವರಿಗೆ ಆ ಹೆಸರುಗಳು ಕಷ್ಟ ಆಗೋದಿಲ್ವ, ಸಾಬ್ರ ಹೆಸರುಗಳನ್ನ ಅಕ್ಸೆಪ್ಟ್ ಮಾಡ್ತಾಳ ಅಂತ ಕೇಳಿದೆ. ಅದಕ್ಕೆ ಆಕೆ ಹೇಳಿದ್ದು, ಆಕೆದು ತಮಾಷೆಯಾಗೆ ತಗೊಂಡ್ರು, ಅಯ್ಯ ಇಲ್ಲ ಇಲ್ಲ ಸಾಬ್ರ ಹೆಸರನ್ನ ಅಕ್ಸೆಪ್ಟ್ ಮಾಡ್ತಾಳೆ, ಯಾಕೆಂದರೆ ಸಾಬ್ರ ಹೆಸರನ್ನ ಅವಳೇ ತಾನೇ ಕೊಟ್ಟಿರೋದು, ಅದಕ್ಕೆ ಅವಳಿಗೆ ಅರ್ಥ ಆಗತ್ತೆ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಮೊನ್ನೆ ನಾನು ಬಂದ ನಂತರ ಒಬ್ಬರು ನನ್ನ ಹಿತೈಷಿಗಳು, ಅವರು ನನ್ನ ಕಕ್ಷಿದಾರರು ಕೂಡ, ಅಪಾರ ಸಂತ ಅವ್ರ ಕೈಗೂ ಸಿಕ್ಕಿರಲಿಲ್ಲ, ಭೇಟಿನೂ ಆಗಿರಲಿಲ್ಲ, ಅಪಾರ ಸಂತೋಷದಿಂದ ಬಂದರು. ಬಂದು ಹೇಳಿದರು, ನೀವು ಅಲ್ಲಿ ಲಂಡನ್ನಲ್ಲಿದ್ದಾಗ ನಾನು ಮಾಡಿದ್ದು ಒಂದೇ ಕೆಲಸ ಮೇಡಮ್ ಅಂದರು. ಹೌದಾ ಅಂತ ಹೇಳಿದೆ. ಏನು ಅಂದರೆ, ನಾನು ಇದನ್ನು ಜೋರು ಜೋರಾಗಿ ದಿನಕ್ಕೆ ಮೂರು ಸರಿ ಹೇಳ್ತಿದ್ದೆ. ಏನು ಅಂದರೆ, ಅಮ್ಮ ತಾಯಿ ಹಾಸನಾಂಬೆ, ನಿನ್ನ ತವ್ರ ಮನೆಯಿಂದ ನಿನ್ನ ಮಗಳು ಲಂಡನ್ಗೆ ಹೋಗಿದ್ದಾಳೆ, ಅವಳನ್ನ ಫಿಲ್ಮಿ ಡೈಲಾಗ್ ಅಂತ ನನಗೆ ಅನ್ನಿಸ್ತು, ಆದರೂ ಎಂಜಾಯ್ ಮಾಡಿದೆ. ಅವಳನ್ನ ಗೆಲ್ಲಿಸೋದು ನಿನ್ನ ಜವಾಬ್ದಾರಿ, ನೀನು ಗೆಲ್ಲಿಸ್ತಾ ಇದ್ರೆ ನೆಟ್ಕಾಗಲ್ಲ ಅಂತ ಹೇಳಿದ್ರಂತೆ. ಅಯ್ಯೋ, ಈ ಥರ ಥ್ರೆಟ್ ಮಾಡಬಾರ್ದಾಗಿತ್ತು ನೀವು, ಇದು ಅಪರಾಧ ಆಗತ್ತೆ ಅಂತ ಹೇಳಿದೆ. ಇಲ್ಲ ಇಲ್ಲ ನೋಡಿ ಮಾಡಿದ್ದಾಳೆ ಅವಳು, ಈ ಕೆಲಸ ಮಾಡಿದ್ದಾಳೆ ಅಂತ ಸಂತೋಷ ಪಟ್ಬಿಟ್ಟಿದ್ರು. ನಾನು ಹೇಳೋ ಒಂದು ಮಾತು, ಈ ಅಕ್ಷರಗಳು, ಈ ಸಾಹಿತ್ಯ, ಈ ಸಂವಾದ, ಇವುಗಳು ಹೇಗೆ ಒಬ್ಬರಲ್ಲೊಬ್ಬರು ಪ್ರವಹಿಸುತ್ತೆ, ಎಷ್ಟು ಉದಾರವಾಗಿರುತ್ತೆ, ಎಷ್ಟು ಹೃದಯಂಗಮವಾಗಿರುತ್ತೆ, ಮತ್ತು ಯಾವ ರೀತಿಯ ಒಂದು ಕೃತಕವಾದಂಥ ಅಡೆತಡೆಗಳನ್ನು ನಿರ್ಮಾಣ ಮಾಡಿ ಆ ಮೂಲಕ ಒಂದು ದೇಶದ ಅಭಿವೃದ್ಧಿಯನ್ನು ಮಾಡ್ತೀವಿ ಅಥವಾ ಮಾಡಬಾರ್ದು ಅನ್ನೋ ಒಂದು ವಿಚಾರ ಇದೆಯಲ್ಲ, ಇದ್ರ ಬಗ್ಗೆ ನನ್ನ ಅನಿಸಿಕೆಗಳು. ಸಾಹಿತ್ಯ ಮತ್ತು ಸಂಸ್ಕೃತಿ ಹೇಗೆ ಜನರನ್ನ ಒಟ್ಟುಗೂಡಿಸುತ್ತೆ, ಆ ಮೂಲಕ ಒಂದು ಸಾಂಸ್ಕೃತಿಕವಾದಂಥ ಲೋಕವನ್ನದಲ್ಲಿ ಜನರನ್ನು ಬೆಸಿತಕ್ಕಂಥ, ಜನಪರ ಜೀವಪರವಾದಂಥ ಮೌಲ್ಯಗಳನ್ನು ಬಿತ್ತತಕ್ಕಂಥ ಕೆಲಸಗಳನ್ನು, ಆ ಜವಾಬ್ದಾರಿ ಸಾಹಿತಿಗಳಿಗೆ, ಬರಹಗಾರರಿಗೆ, ಕಲಾವಿದರಿಗೆ ಎಲ್ಲರಿಗೂ ಇರ್ತಕ್ಕಂಥ ಈ ತುರ್ತಿನ ಸಂದರ್ಭದಲ್ಲಿ ನಾವುಗಳೆಲ್ಲರೂ ನಮ್ಮ ಜವಾಬ್ದಾರಿಯನ್ನು ಸಮಗ್ರವಾಗಿ ನಿರ್ವಹಿಸಬೇಕಾದಂಥ ಅಗತ್ಯ ಇದೆ ಅಂತ ಹೇಳ್ತಾ, ನಾನು ಈ ಜವಾಬ್ದಾರಿಯನ್ನು ಸಾಹಿತ್ಯ ಕಲಾವಿದರುಗಳು ಇವ್ರುಗಳಿಗೆ ಮಾತ್ರ ನಾನು ಹೊರಿಸ್ತಾ ಇಲ್ಲ. ಬದಲಿಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರು, ಸಂಬಂಧಿಗಳು, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಕೂಡ ಅದೇ ಮನಸ್ಥಿತಿ ಇರುವುದರಿ ಇರುವುದರಿಂದ ಮತ್ತು ಯಾವುದೇ ಜಾತಿ ವೈಷಮ್ಯಗಳು ಇಲ್ಲದೆ ಇರೋದರಿಂದ, ಜಾತಿ ಕಾರಣದಿಂದ ಯಾವುದೇ ರೀತಿಯ ಒಂದು ವಿಭಜನೆಯನ್ನು ಇಷ್ಟಪಡದೇ ಇರೋದರಿಂದ, ಮನುಷ್ಯ ಕುಲ ಹೇಗೆ ಅದು ಒಂದೇ ಅನ್ನುವಂಥ ಪಂಪನ ಮಾತನ್ನು ನಮ್ಮ ಬರಗೂರು ಉದ್ಧರಿಸಿದರು. ಆ ಸಾಂಸ್ಕೃತಿಕ ಪರಂಪರೆಯನ್ನು ಮುಂದುವರಿಸ್ಕೊಂಡು ಹೋಗಿರೋದರಿಂದ ನೀವೆಲ್ಲ ಇಲ್ಲಿಗೆ ಬಂದಿದ್ದೀರಿ. ಆ ಮನಸ್ಥಿತಿಯಲ್ಲಿ ಇಲ್ಲಿ ಇಲ್ಲಿಂದಕ್ಕೆ ಬಂದಿರತಕ್ಕಂಥ ನಿಮಗಳಿಗೆ ನಾನು ಇನ್ನೂ ಒಮ್ಮೆ ಧನ್ಯವಾದವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.